ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಪವರ್ ಆಫ್ ಅಟಾರ್ನಿ ರದ್ದು ಮಾಡೋದು ಹೇಗೆ ಅನ್ನೋದರ ಕುರಿತಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಈಗಾಗಲೇ ಪವರ್ ಆಫ್ ಅಟಾರ್ನಿ ಅಂದರೆ ಏನು ಅನ್ನೋದರ ಕುರಿತಾಗಿ ಹಿಂದೆ ವಿಡಿಯೋ ಮಾಡಿದ್ದೇನೆ. ಅದರ ಮುಂದುವರಿದ ಭಾಗವಾಗಿ ಈ ಪವರ್ ಆಫ್ ಅಟಾರ್ನಿನ ಮಾಡಿದ ಬಳಿಕ ಅದನ್ನು ರದ್ದು ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಪವರ್ ಆಫ್ ಅಟಾರ್ನಿ ಕಾಯ್ದೆಗೆ ಮೂಲ ಆಧಾರ ಏನಂದರೆ ಭಾರತೀಯ ಕರಾರು ಅಧಿನಿಯಮ ಅಂತ ಈಗಾಗಲೇ ಹೇಳಿದ್ದೀನಿ. ಆ ಭಾರತೀಯ ಕರಾರು ಅಧಿನಿಯಮದಲ್ಲಿ Contract of Agency ಅಂತ ಬರ್ತೈತೆ. ಆ Contract of Agency ಕುರಿತಾಗಿ ಈಗಾಗಲೇ ನಾನು ವಿಡಿಯೋ ಮಾಡಿದ್ದೇನೆ. ಅಲ್ಲಿ ಒಬ್ಬ ಏಜೆಂಟನ್ನು ನೇಮಿಸಿಕೊಂಡ ಬಳಿಕ ಆ ಏಜೆಂಟನ ಅಧಿಕಾರ ಯಾವಾಗ ಕೊನೆಗೊಳ್ಳುತ್ತದೆ ಅನ್ನೋದರ ಕುರಿತಾಗಿ, ಪ್ರತಿನಿಧಿತ್ವ ಅಧಿಕಾರದ ರದ್ದತಿ ಕುರಿತಾಗಿ ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಅದರಲ್ಲಿ ಮುಖ್ಯವಾದಂಥ ಅಂಶಗಳು ಏನಂತಂದರೆ, ಪ್ರತಿನಿಧಿತ್ವದ ಅಧಿಕಾರ ಯಜಮಾನ ಕೊಟ್ಟಿರ್ತಾನೆ ತನ್ನ ಪ್ರತಿನಿಧಿಗೆ ಅಧಿಕಾರ, ಅದನ್ನು ಅವನೇ ಸ್ವತಃ ರದ್ದು ಮಾಡುವ ಮೂಲಕ ಅಥವಾ ಪ್ರತಿನಿಧಿ ತನಗೆ ಬೇಡ ಅಂತೇಳಿ ಆ ಒಂದು ಕೆಲಸವನ್ನು ತ್ಯಜಿಸುವ ಮೂಲಕ, ಅಥವಾ ಪ್ರತಿನಿಧಿಗೆ ಯಾವ ಒಂದು ಜವಾಬ್ದಾರಿಯನ್ನು ಒದಿ ವಹಿಸಿಕೊಟ್ಟಿರ್ತಾನೆ ಆ ಜವಾಬ್ದಾರಿ ಮುಗಿದ ನಂತರ, ಅಥವಾ ಯಜಮಾನ ಅಥವಾ ಪ್ರತಿನಿಧಿ ಮರಣ ಹೊಂದಿದರೆ, ಅಥವಾ ಮಾನಸಿಕ ಅಸ್ವಸ್ಥರಾದರೆ, ಅಥವಾ ದಿವಾಳಿಕೋರಾದರೆ, ಇಂಥ ಸಂದರ್ಭದಲ್ಲಿ ಅವರು ಕರಾರು ಮಾಡಲಿಕ್ಕೆ ಅರ್ಹತೆಯನ್ನು ಉಳಿಸಿಕೊಳ್ಳೋದಿಲ್ಲ. ಹೀಗಾಗಿ ಆ ಒಂದು ಏನು ಏಜೆನ್ಸಿ ಕ್ರಿಯೇಟ್ ಆಗಿರ್ತದೆ, Contract of Agency ಅಥವಾ ಏನು ಪ್ರತಿನಿಧಿ ಅಂತೇಳಿ, ಆ ಪ್ರತಿನಿಧಿತ್ವದ ಅಧಿಕಾರ ರದ್ದಾಗ್ತದೆ. ಮತ್ತು ಎರಡನೇದು ಕಲಂ ಏಳ್ನೂರ ಎರಡರಲ್ಲಿ ಏನು ಒಂದು ಅಂಶ ಕೊಟ್ಟಿದ್ದಾರೆ ಅಂದರೆ, ಕೆಲವೊಂದು ವಿಶಿಷ್ಟ ಸಂದರ್ಭಗಳಲ್ಲಿ ವಿಶಿಷ್ಟ ಕಾರಣಕ್ಕಾಗಿ ಆ ಪ್ರತಿನಿಧಿತ್ವದ ಅಧಿಕಾರ ಕೊನೆಗೊಳ್ಳುವುದಿಲ್ಲ. ಎಲ್ಲಿ ಆ ಪ್ರತಿನಿಧಿಗೆ ಆ ಒಂದು ಕರಾರಿನೊಳಗೆ ಒಂದು ಹಿತಾಸಕ್ತಿ ಇದ್ರೆ, ಅಂದ್ರೆ ಏನು ಏಜೆಂಟ್ ಅಂತೇಳಿ ಅವನು ನೇಮಿಸ್ಕೊಂಡಿರ್ತಾನೆ, ಅವನು ಬರೀ ಕೇವಲ ಸಂಬಳದ ಮೇಲೆ ಕೆಲಸ ಮಾಡುವಂತ ಅಥವಾ ಒಂದು ಪ್ರತಿಫಲಕ್ಕಾಗಿ ಕೆಲಸ ಮಾಡುವಂತ ಪ್ರತಿನಿಧಿ ಅಲ್ಲ. ಆದರೆ ಆ ವ್ಯವಹಾರದೊಳಗೆ ಅವನು ಒಂದು ಪಾಲುದಾರನಾಗಿದ್ದು, ಅವನಿಗೂ ಒಂದು ಹಿತಾಸಕ್ತಿ ಇದ್ದು, ಅವನಿಗೂ ಒಂದು ಹಕ್ಕಿದ್ರೆ, ಅಂತ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಈ ಯಜಮಾನ ಅಧಿಕಾರ ಕೊಟ್ಟಿರ್ತಾನೆ, ಆ ಪ್ರತಿನಿಧಿತ್ವದ ಹಕ್ಕನ್ನು ಕೊಟ್ಟಿರ್ತಾನೆ, ಅಧಿಕಾರ ಕೊಟ್ಟಿರ್ತಾನೆ, ಅದನ್ನ ರದ್ದು ಮಾಡಕ್ ಬರುವುದಿಲ್ಲ ಅಂತೇಳಿ ಕಾನೂನು ಹೇಳ್ತದೆ. ಇದು ಸಹಿತ ಈ ಪವರ್ ಆಫ್ ಅಟಾರ್ನಿ ಕಾಯ್ದೆಯೊಳಗೂ ಅನ್ವಯ ಆಗುವಂಥ ತತ್ವ. ಇನ್ನೊಂದು ಈ ಕರಾರಿನ ಕಾಯ್ದೆಯೊಳಗೆ ಏನು ಹೇಳ್ತಾರೆ ಅಂದ್ರೆ, ಯಾವಾಗ ಅವನು ಎಲ್ಲಿವರೆಗೆ ಅವನಿಗೆ ಆ ಒಂದು ಪ್ರತಿನಿಧಿತ್ವ ಅಧಿಕಾರವನ್ನ ಕರಾರನ್ನ ರದ್ದು ಮಾಡಕ್ಕೆ ಅಧಿಕಾರ ಇರ್ತದೆ ಅಂದ್ರೆ, ಎಲ್ಲಿವರೆಗೆ ಅವನು ಪ್ರತಿನಿಧಿ ಏಜೆಂಟ ಆ ಕರಾರಿನೊಳಗೆ ಇರುವಂಥ ಕೆಲಸವನ್ನು ಮಾಡಿರೋದಿಲ್ಲ ಅಲ್ಲಿವರೆಗೆ ಅವನಿಗೆ ಅಧಿಕಾರ ಇರ್ತದೆ. ಒಮ್ಮೆ ಆ ಒಂದು ವಹಿಸಿಕೊಟ್ಟಂಥ ಕೆಲಸವನ್ನು ಮಾಡಿದಂದ್ರೆ ಅದು ಯಜಮಾನನ ಮೇಲೆ ಬಂಧನಕಾರಿ ಆಗ್ತದೆ. ಹೀಗಾಗಿ ಅವನಿಗೆ ಮರಳಿ ಆ ಕೆಲಸವನ್ನ, ಅವನಿಗೆ ಕೊಟ್ಟಂತ ಅಧಿಕಾರವನ್ನ ರದ್ದು ಮಾಡಕ್ ಬರುವುದಿಲ್ಲ. ಮತ್ತು ಭಾಗಶಃ ಕೆಲಸ ಮಾಡಿದ್ರೆ ಅಲ್ಲಿ ಯಾವಷ್ಟರ ಮಟ್ಟಿಗೆ ಅವನು ಕೆಲಸ ಮಾಡಿರ್ತಾನೆ ಅಷ್ಟು ಅವನು ಯಜಮಾ ಯಜಮಾನನ ಮೇಲೆ ಬಂಧನಕಾರಿ ಆಗ್ತದೆ, ಪ್ರಿನ್ಸಿಪಾಲ್ ಮೇಲೆ ಬಂಧನಕಾರಿ ಆಗ್ತದೆ. ಉಳಿದ ಮಾಡದೇ ಇರುವಂಥ ಭಾಗಕ್ಕೆ ಏನು ರದ್ದು ಮಾಡಿರ್ತಾನೆ, ರದ್ದು ಮಾಡಿದ ನೋಟಿಸ್ ಕಳಿಸಿರ್ತಾನೆ, ಆ ನೋಟಿಸ್ ಪರಿಣಾಮಕಾರಿ ಆಗ್ತದೆ. ಅಲ್ಲಿ ಅವನಿಗೆ ಮುಂದಿನ ಕೆಲಸ ಏನು ಏಜೆಂಟ್ ಅಧಿಕಾರ ಇಲ್ಲದೆ ಮಾಡಿದರೆ ಅದಕ್ಕೂ ಯಜಮಾನನಿಗೆ ಹೊಣೆಗಾರ ಆಗುವುದಿಲ್ಲ. ಈ ರೀತಿ ಒಂದು ಕರಾರ ಏನು ಏಜೆನ್ಸಿ ಕ್ರಿಯೇಟ್ ಆದಾಗ ಯಜಮಾನನು ಕರಾರಿನ ಒಂದು ಉದ್ದೇಶಕ್ಕೆ ವಿರುದ್ಧವಾಗಿ ಅಥವಾ ತನ್ನ ಒಂದು ಜವಾಬ್ದಾರಿಯಿಂದ ನುಣುಚಿಕೊಂಡು ಆ ಒಂದು ಕರಾರನ್ನ ರದ್ದು ಮಾಡಿದರೆ, ಅದೇ ರೀತಿ ಪ್ರತಿನಿಧಿ ಇದ್ದವ ತನ್ನ ಒಂದು ಜವಾಬ್ದಾರಿನ ಮಾಡದೆ ಅಥವಾ ತನ್ನ ತಪ್ಪಿನಿಂದಾಗಿ ಆದ ಒಂದು ಕರಾರಿನ ಕೆಲಸವನ್ನು ಮಾಡಲಿಲ್ಲ, ಅದರಿಂದ ಯಜಮಾನಿಗೆ ಹಾನಿ ಆದರೆ, ಹೀಗೆ ಪರಸ್ಪರರು ಆಗುವಂತಹ ಹಾನಿ ನಷ್ಟವನ್ನು ಪರಸ್ಪರರು ತುಂಬಿಕೊಡ್ಬೇಕಾಗ್ತದೆ ಅನ್ನೋದನ್ನ ಈ ಕಾಯ್ದೆ ಹೇಳ್ತದೆ. ಮತ್ತು ಯಾವುದೇ ಒಂದು ಕರಾರನ್ನ ಏನು ಕಾಂಟ್ರಾಕ್ಟ್ ಆಫ್ ಏಜೆನ್ಸಿಯನ್ನ ರದ್ದು ಮಾಡಬೇಕಾದ್ರೆ ಅದಕ್ಕೆ ನೋಟಿಸ್ ಕೊಡಬೇಕು ಅನ್ನೋದನ್ನ ಈ ಕಾಯ್ದೆ ಹೇಳ್ತದೆ. ಮತ್ತು ನೋಟಿಸ್ ಕೊಡದೆ ರದ್ದು ಮಾಡಿದ್ರೆ ಅಥವಾ ನೋಟಿಸ್ ಕೊಟ್ಟ ಮೇಲೂ ಆ ಒಂದು ಏನಾದರೂ ಅವನಿಗೆ ಹಾನಿಯಾಗಿದ್ರೆ ಅದನ್ನ, ಅಂದ್ರೆ ಇನ್ನೊಬ್ಬನಿಗೆ ಅದು ಹಾನಿಕರವಾದಂಥ ಉದ್ದೇಶ ಇಟ್ಕೊಂಡು ನೋಟಿಸ್ ಕೊಟ್ಟು ಆ ಒಂದು ಏಜೆನ್ಸಿನ ರದ್ದು ಮಾಡಿದರೆ ಅಥವಾ ಏಜೆಂಟನ್ನು ಆ ಒಂದು ವ್ಯವಹಾರ ಕೆಲಸವನ್ನ ತ್ಯಜಿಸಿದ್ರೆ ಅಲ್ಲಿ ಪರಿಹಾರ ಕೊಡಬೇಕು ಅನ್ನೋದನ್ನ ಕಾಯ್ದೆ ಹೇಳ್ತದೆ. ಮತ್ತು ಕರಾರನ್ನ ಯಾವ ರೀತಿ ರದ್ದು ಮಾಡಬಹುದು ಅನ್ನೋದನ್ನ ಇಲ್ಲಿ ಕಾನೂನು ಹೇಳ್ತದೆ. ಒಬ್ಬ ಏಜೆಂಟಿಗೆ ಒಂದು ಕೆಲಸ ವಹಿಸಿಕೊಟ್ಟಿರ್ತಾನೆ, ಆ ಏಜೆಂಟನ್ನು ಆ ಕೆಲಸ ಇನ್ನೂ ಮಾಡಿರೋದಿಲ್ಲ. ಆಗ ಯಜಮಾನ ಇದ್ದಾವ ಆ ಪ್ರತಿನಿಧಿಗೆ ವಹಿಸಿಕೊಟ್ಟಂತ ಕೆಲಸವನ್ನ ಬೇರೆಯವ್ರಿಗೆ ವಹಿಸಿಕೊಟ್ಟ ಅಥವಾ ತಾನೇ ಮಾಡಿದ ಅಂತ ಸಂದರ್ಭದಲ್ಲಿ ಅವನಿಗೆ ನೋಟಿಸ್ ಕೊಡದೇನೆ ಪರೋಕ್ಷವಾಗಿ ಅವನು ಅವನ ಒಂದು ಏನು ಅಧಿಕಾರ ಕೊಟ್ಟಿರ್ತಾನೆ ಅದನ್ನ ರದ್ದು ಮಾಡಿದಾನೆ ಅಂತ ತಿಳ್ಕೊಳ್ಬೋದು. ಈ ರೀತಿ ಇಲ್ಲಿ ಪರಸ್ಪರರು ತಮ್ಮ ವರ್ತನೆಯಿಂದ ಆ ತ್ಯಜಿಸುವಿಕೆ ಅಥವಾ ಹಿಂತೆಗೆದುಕೊಳ್ಳುವಿಕೆಯನ್ನ ಮಾಡಬಹುದು ಅನ್ನೋದನ್ನ ಕಾನೂನು ಹೇಳ್ತದೆ. ಮತ್ತು ಈ ರೀತಿ ಅಧಿಕಾರವನ್ನು ಪ್ರತಿನಿಧಿ ಕೊಟ್ಟ ಮೇಲೆ ಪ್ರತಿನಿಧಿ ಆ ಒಂದು ಅಧಿಕಾರ ವ್ಯಾಪ್ತಿಯೊಳಗೆ ಕೆಲಸ ಮಾಡಿದಾನಂದ್ರೆ, ಮೂರನೇ ವ್ಯಕ್ತಿ ಜೋಡಿ ವ್ಯವಹಾರ ಮಾಡಿದಾನಂದ್ರೆ ಆ ಮೂರನೇ ವ್ಯಕ್ತಿಗೆ ಮತ್ತು ಯಜಮಾನನಿಗೆ ನಡುವೆ ಸಂಬಂಧವನ್ನು ಕುದುರಿಸೋ ಕಾಲ ಕಾರಣಕ್ಕಾಗಿ ಅಲ್ಲಿ ಯಜಮಾನ ಪ್ರತಿನಿಧಿ ಮಾಡಿದ ಕೆಲಸಕ್ಕೆ ಹೊಣೆಗಾರ ಆಗಿರ್ತಾನೆ ಅನ್ನೋದು ಕಾಯ್ದೆ ಹೇಳ್ತದೆ. ಈ ರೀತಿ ಪ್ರತಿನಿಧಿತ್ವದ ಅಧಿಕಾರ ರದ್ದಾಗ್ತದೆ ಅನ್ನೋದನ್ನ ಕರಾರು ಕಾಯ್ದೆ ಒಳಗೆ ಹೇಳಿದ್ದೇನೆ. ಅದೇ ರೀತಿ ಇಲ್ಲಿ ಪವರ್ ಆಫ್ ಅಟಾರ್ನಿ ರದ್ದು ಮಾಡೋದು ಹೇಗೆ ಅಂತ ಬಂದಾಗ ಅದು ಸಹಿತ ಇದೇ ತತ್ವಗಳನ್ನು ಒಳಗೊಂಡಿರ್ತದೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕು, ಯಜಮಾನ ಯಾವ ಸಂದರ್ಭಗಳಲ್ಲಿ ಈ ಪ್ರತಿನಿಧಿ ಅಧಿಕಾರವನ್ನ ಅಂದ್ರೆ ಏನು ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಅಧಿಕಾರವನ್ನ ರದ್ದು ಮಾಡಬಹುದು, ಹಿಂತೆಗೆದುಕೊಳ್ಳಬಹುದು ಅನ್ನೋದನ್ನ ಕಾನೂನು ಹೇಳ್ತದೆ. ಏನು ಅಧಿಕಾರವನ್ನ ಹಿಂತೆಗೆದುಕೊಳ್ಳುವ ಸ್ವಂತ ಇಚ್ಛೆ ವ್ಯಕ್ತಪಡಿಸುವ ಮೂಲಕ, ಅಂದ್ರೆ ತನಗೆ ಬೇಡ, ಇನ್ನು ನನಗೆ ಏಜೆಂಟ್ ಬೇಡ ಅಥವಾ ಪವರ್ ಆಫ್ ಅಟಾರ್ನಿ ಬೇಡ, ನಾನು ಕೆಲಸವನ್ನ ನಾನೇ ಮಾಡ್ತೀನಿ ಅಂದಾಗ ಅಲ್ಲಿ ಅವನು ತನ್ನ ಸ್ವ ಇಚ್ಛೆಯಿಂದ ಅದನ್ನ ರದ್ದು ಮಾಡುವಂತ ಪರಿಸ್ಥಿತಿ ಬರ್ತದೆ. ಮತ್ತು ಅಲ್ಲಿ ಪವರ್ ಆಫ್ ಅಟಾರ್ನಿಗೆ ವಹಿಸಿಕೊಟ್ಟಂತ ಕೆಲಸ ಅದು ಅಂತ್ಯಗೊಂಡಾಗ, ಅದು ಉದ್ದೇಶ ಈಡೇರಿದಾಗ ಅಥವಾ ಅದು ಅಸಾಧ್ಯ ಒಂದು ಕಂಡು ಬಂದರೆ ಅಂತ ಸಂದರ್ಭದಲ್ಲಿಯೂ ಸಹಿತ ಅದು ಡಾಕ್ಟ್ರಿನ್ ಆಫ್ ಫ್ರಸ್ಟ್ರೇಷನ್ ಅಂತ ಬರ್ತದೆ. ಆ ತತ್ವದ ಅಡಿಯಲ್ಲಿ ಆ ಒಂದು ಕರಾರನ್ನ ಅಥವಾ ಪವರ್ ಆಫ್ ಅಟಾರ್ನಿನ ನೆರವೇರ್ಸಕ್ಕೆ ಸಾಧ್ಯ ಇಲ್ಲ, ಸೊ ಅಲ್ಲಿಯೂ ಅದು ಕೊನೆಗೊಳ್ತದೆ. ಅಥವಾ ಯಜಮಾನ ಅಥವಾ ಪವರ್ ಆಫ್ ಅಟಾರ್ನಿ ಇಬ್ಬರು ಒಳಗೆ ಒಬ್ಬರು ಮರಣಿಸಿದಾಗ, ದಿವಾಳಿ ಆದಾಗ, ಅಸ್ವಸ್ಥ ಆದಾಗ, ಅಂದ್ರೆ ಮಾನಸಿಕ ಅಸ್ವಸ್ಥರಾದಾಗ ಅವರು ಕರಾರಿನ ಪ್ರಕಾರ ನಡ್ಕೊಳಕ್ಕೆ ಅವರಿಗೆ ಆಗೋದಿಲ್ಲ ಅಂದಮೇಲೆ ಅಲ್ಲಿ ಆ ಕರಾರು ಪವರ್ ಆಫ್ ಅಟಾರ್ನಿ ರದ್ದಾಗ್ತದೆ. ಇದು ಕಾನೂನಿನ ಆಟೋ ಪ್ರಕಾರ ಆಟೋಮೆಟಿಕ್ ಆಗಿ ರದ್ದಾಗುವಂಥದ್ದು. ಇನ್ನು ಒಪ್ಪಂದದ ಉಲ್ಲಂಘನೆ ಮಾಡಿದಾಗ ಏನು ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಇದ್ದಾವ ಮಾಡಬೇಕಾದ ಕೆಲಸವನ್ನ ಸಮರ್ಪಕವಾಗಿ ಮಾಡ್ತಾ ಇಲ್ಲ, ಅಥವಾ ಒಳಗೆ ಅಲ್ಲಿ ಏನು ನಿಬಂಧನೆಗಳನ್ನು ಎದುರಿಸಿರ್ತಾನೆ ಅದನ್ನು ಉಲ್ಲಂಘಿಸಿರ್ತಾನೆ, ಅಥವಾ ತನ್ನ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಅವನು ವರ್ತಿಸಿದಾಗ ಅಲ್ಲಿ ಪವರ್ ಆಫ್ ಅಟಾರ್ನಿಯನ್ನು ರದ್ದು ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗ್ತದೆ. ಮತ್ತು ಅದು irrevocable general power of attorney ಅಂತಿರಲಿ ಅಥವಾ ಇಲ್ಲಿ irrevocable special power of attorney ಅಂತಿರಲಿ ಅಥವಾ ಯಾವುದೇ ಥರ ಪವರ್ ಆಫ್ ಅಟಾರ್ನಿ ಇದ್ರೂ ಸಹಿತ ಅದನ್ನು ರದ್ದು ಮಾಡ್ಬೋದು. ಯಾಕಂದರೆ ಅಲ್ಲಿ ಪ್ರತಿನಿಧಿ ಅಥವಾ ಏನು ಪವರ್ ಆಫ್ ಅಟಾರ್ನಿ ಹೋಲ್ಡರು ತನ್ನ ಜವಾಬ್ದಾರಿಯನ್ನು ನಿಭಾಯಿಸಿಲ್ಲ ಅನ್ನೋ ಕಾರಣಕ್ಕಾಗಿ ಸಹಜವಾಗಿ ಅಲ್ಲಿ ಯಜಮಾನನಿಗೆ ಆ ಒಂದು ಅಂದರೆ ಏನು ಪವರ್ ಆಫ್ ಅಟಾರ್ನಿ ಬರೆದು ಕೊಟ್ಟಂಥ ವ್ಯಕ್ತಿಗೆ ಆ ಪವರ್ ಆಫ್ ಅಟಾರ್ನಿನ ರದ್ದು ಮಾಡುವಂಥ ಅಧಿಕಾರವು ಇರ್ತದೆ. ಮತ್ತು ಅನಿವಾರ್ಯ ಬಿದ್ದರೆ ನ್ಯಾಯಾಲಯಕ್ಕೆ ಹೋಗಿ ದಾವೆ ಹೂಡಿ ಆ ಒಂದು ಪವರ್ ಆಫ್ ಅಟಾರ್ನಿನ ರದ್ದು ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗ್ಬೋದು. ಮತ್ತು ಯಾವಾಗ ಈ ಪವರ್ ಆಫ್ ಅಟಾರ್ನಿನ ಹಿಂತೆಗೆದುಕೊಳ್ಳಕ್ಕೆ ಬರಲ್ಲ ಅಂತಂದ್ರೆ, ಪವರ್ ಆಫ್ ಅಟಾರ್ನಿ ಹೋಲ್ಡರು ಅವನು ಒಂದು ಹಿತಾಸಕ್ತಿ ಉಳ್ಕೊಂಡಿದ್ರೆ, ಅಂದ್ರೆ ಅವನು ದುಡ್ಡು ಹಾಕಿದ್ರೆ, ಇನ್ವೆಸ್ಟ್ ಮಾಡಿದ್ರೆ, ಉದಾಹರಣೆಗೆ ಈಗ ಪವರ್ ಆಫ್ ಅಟಾರ್ನಿ ಕಡೆಯಿಂದ ಆ ಮಾಲಕ, ಜಮೀನ್ ಮಾಲಕ ಅವನಿಗೆ ಒಂದಿಷ್ಟು ದುಡ್ಡು ತಗೊಂಡು ಅವನಿಗೆ ಆ ಪವರ್ ಆಫ್ ಅಟಾರ್ನಿ ಬರೆದು ಕೊಡ್ತಾನೆ, ನೀನು ಬೇಕಾದವ್ರಿಗೆ ಮಾರಿ ಆ ದುಡ್ಡನ್ನ ನೀನು ತೆಗೆದುಕೊಳ್ಬೇಕು ಮತ್ತು ಉಳಿದ ಹಣ ನಾನು ಕೊಡಬೇಕು ಅಂತ ಮಾಡಿದ್ದಂತಂದ್ರೆ ಅಲ್ಲಿ ಪವರ್ ಆಫ್ ಅಟಾರ್ನಿಗೆ ಕೇವಲ ಪವರ್ ಆಫ್ ಅಟಾರ್ನಿ ಕೆಲಸ ಮಾಡ್ತಾ ಇಲ್ಲವ, ಏಜೆಂಟ್ ಆಗಿ ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಸ್ವತಃ ಅವನಿಗೆ ಒಂದು ಆ ಆಸ್ತಿಯಲ್ಲಿ ಹಿತಾಸಕ್ತಿ ಒಳಗೊಂಡಿರ್ತದೆ. ಅದರೊಳಗೆ ಆ ಒಂದು ಪವರ್ ಆಫ್ ಅಟಾರ್ನಿ ಒಳಗೆ ಅದು ನಮೂದು ಇರಬೇಕು. ಆ ಈ ರೀತಿ ದುಡ್ಡು ತೆಗೆದುಕೊಂಡಿದ್ದೇನೆ, ಇದಕ್ಕೆ ನನ್ನ ಆಸ್ತಿ ಹೊಣೆಗಾರ ಆಗಿದೆ ಅಂತೇಳಿ ಅಲ್ಲಿ ಆ ಆಸ್ತಿಯ ಒಂದು ಕುರಿತಾಗಿ ಆ ಪವರ್ ಆಫ್ ಅಟಾರ್ನಿಗೆ ಒಂದು ಹಿತಾಸಕ್ತಿಯನ್ನ ಅಲ್ಲಿ ಇಂಟ್ರೆಸ್ಟ್ ಅನ್ನು ಕ್ರಿಯೇಟ್ ಮಾಡಿದ್ರೆ ಆ ಸಹಜವಾಗಿ ಅಂಥ ಸಂದರ್ಭಗಳಲ್ಲಿ ಪವರ್ ಆಫ್ ಅಟಾರ್ನಿಯನ್ನ ಸಾರಾಸಗಟಾಗಿ ನೇರವಾಗಿ ಯಜಮಾನ ಇದ್ದವ ರದ್ದು ಮಾಡಕ್ ಬರುವುದಿಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು. ಸೊ ಅಂಥ ಸಂದರ್ಭದಲ್ಲಿ ಅಕಸ್ಮಾತ್ ಅವನು ಏನಾದರೂ ಆ ವ್ಯತಿರಿಕ್ತ ನಡ್ಕೊಂಡ್ರೆ ಆ ಪವರ್ ಆಫ್ ಅಟಾರ್ನಿ ಹೋಲ್ಡರು ಸ್ವತಃ ನ್ಯಾಯಾಲಯಕ್ಕೆ ಹೋಗ್ಬೋದು ಅನ್ನೋದನ್ನ ಇಲ್ಲಿ ಕಾನೂನು ಹೇಳ್ತದೆ. ಮತ್ತು ಯಾವ ರೀತಿ ಅದನ್ನ ರದ್ದುಗೊಳಿಸ್ಬೇಕು ಅನ್ನೋದನ್ನ ಇಲ್ಲಿ ಕಾನೂನಿನ ಅಂಶಗಳನ್ನ ಈಗ ಹೇಳ್ತೀನಿ. ಮೊದಲನೇದಾಗಿ ಆ ಪವರ್ ಆಫ್ ಅಟಾರ್ನಿನ ರದ್ದು ಮಾಡಬೇಕಾದ್ರೆ ಆ ಯಜಮಾನ ಇದ್ದವ ಪವರ್ ಆಫ್ ಅಟಾರ್ನಿಯನ್ನ ಯಾಕೆ ನಾನು ಹಿಂತೆಗೆದುಕೊಳ್ತಾ ಇದ್ದೀನಿ, ಏನು ಕಾರಣ ಅನ್ನೋದನ್ನ ಸ್ಪಷ್ಟವಾಗಿ ಅವನು ನೋಟಿಸ್ನೊಳಗೆ ತಿಳಿಸ್ಬೇಕಾಗ್ತದೆ. ಮತ್ತು ಎಂದಿನಿಂದ ಈ ಪವರ್ ಆಫ್ ಅಟಾರ್ನಿ ರದ್ದು ಅನ್ನೋದನ್ನು ತಿಳಿಸ್ಬೇಕಾಗ್ತದೆ. ಮತ್ತು ಈ ಪವರ್ ಆಫ್ ಅಟಾರ್ನಿ ರದ್ದಾದ ಮೇಲೆ ಇದರ ಮುಂದಿನ ಪರಿಣಾಮಗಳೇನು ಅನ್ನೋದನ್ನ ಅವನು ಅಂದ್ರೆ ಇನ್ನು ಮೇಲೆ ಈ ಪವರ್ ಆಫ್ ಅಟಾರ್ನಿ ಹೋಲ್ಡರ್ಗೆ ಯಾವುದೇ ಹಕ್ಕು ಇಲ್ಲ ಮತ್ತು ಇವನ್ ಜೋಡಿ ಯಾರು ವ್ಯವಹಾರ ಮಾಡಬಾರ್ದು ಅನ್ನೋದನ್ನ ಅಲ್ಲಿ ಅವನು ಸ್ಪಷ್ಟವಾಗಿ ನೋಟಿಸನ್ನು ಕೊಡಬೇಕಾಗ್ತದೆ. ಮತ್ತು ಅಕಸ್ಮಾತ್ ಅದನ್ನು ಪವರ್ ಆಫ್ ಅಟಾರ್ನಿನ ನೋಂದಾಯಿಸಿದ್ರೆ, ಅಂದ್ರೆ ರಿಜಿಸ್ಟರ್ಡ್ ಪವರ್ ಆಫ್ ಅಟಾರ್ನಿ ಮಾಡಿದ್ರೆ, ಪವರ್ ಆಫ್ ಅಟಾರ್ನಿನ ರದ್ದು ಮಾಡಬೇಕಂದ್ರೆ ಒಂದು ಪವರ್ ಆಫ್ ಅಟಾರ್ನಿ ರದ್ದು ಮಾಡುವಂತ ಒಂದು ಕ್ಯಾನ್ಸಲೇಷನ್ ಡೀಡನ್ನು ತಯಾರು ಮಾಡಿ ಅದನ್ನ ನೋಂದಾವಣಿ ಮಾಡಬೇಕಾಗ್ತದೆ. ಪವರ್ ಆಫ್ ಅಟಾರ್ನಿ ಕ್ಯಾನ್ಸಲ್ ಮಾಡೋಕ್ಕೆ ಒಂದು ದಾಖಲಾತಿಯನ್ನು ತಯಾರು ಮಾಡಿ ಅದನ್ನು ಸಹಿತ ನೋಂದಣಿ ಮಾಡಬೇಕಾಗ್ತದೆ. ಅವಾಗ ಅದಕ್ಕೆ ಪವರ್ ಆಫ್ ಅಟಾರ್ನಿ ಮೂಲ ಪವರ್ ಆಫ್ ಅಟಾರ್ನಿ ರದ್ದಾಗ್ತದೆ. ಮತ್ತು ಅಂತ ಪವರ್ ಆಫ್ ಅಟಾರ್ನಿನ ರದ್ದು ಮಾಡಿದ್ದೇನೆ ಅಂತೇಳಿ ಅಥವಾ ಹಿಂತೆಗೆದುಕೊಂಡಿದ್ದೇನೆ ಅಂದ್ರೆ ಏನು ಪವರ್ ಆಫ್ ಅಟಾರ್ನಿ ಹೋಲ್ಡ್ರೆ ತಾನು ಬಿಡು ಬಿಟ್ಟು ಬಿಡ್ಬೋದು.
ತನಗೆ ಪವರ್ ಆಫ್ ಅಟಾರ್ನಿ ಬೇಡ ಅಂತೇಳಿ. ಸೊ ಅಂಥ ನೋಟಿಸನ್ನು ಕಡ್ಡಾಯವಾಗಿ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಬೇಕಾಗ್ತದೆ. ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸಿದಾಗ ಅವನಿಗೆ, ಆ ವ್ಯಕ್ತಿಗೆ ಅದು ನೋಟಿಸ್ ಮುಟ್ಟಿತು ಅನ್ನೋದಕ್ಕೆ ಆಧಾರ ಸಿಗ್ತದೆ. ಮತ್ತು ಅದೇ ರೀತಿ ಬೈ ಹ್ಯಾಂಡನ್ನು ಕೊಡ್ಬೋದು ನೋಟಿಸನ್ನು, ಆದರೆ ರಿಸೀವ್ಡ್ ಅಂತ ಸಹಿ ತಗೋಬೇಕಾಗ್ತದೆ. ಅಥವಾ ಮೇಲ್ ಮೂಲಕನ ಕಳಿಸ್ಬೋದು, ಆ ಡಿಜಿಟಲ್ ಏನು ಟೆಕ್ನಾಲಜಿಯನ್ನು ಯೂಸ್ ಮಾಡ್ಬೋದು. ಆದರೆ ನಿಮಗೆ ಆ ಒಂದು ನೋಟಿಸ್ ಕೊಟ್ಟಿದ್ದೇವೆ ನಾವು, ಇನ್ನು ಅವನ ವ್ಯವಹಾರ ಬೇಕಾಗಿಲ್ಲ ಅಂಥೇಳಿ ಅಥವಾ ಪವರ್ ಆಫ್ ಅಟಾರ್ನಿ ಬೇಕಾಗಿಲ್ಲ ಅಂಥೇಳಿ ಅಲ್ಲಿ ಅವರು ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಆಧಾರ ಬೇಕಾಗ್ತದೆ. ಪವರ್ ಆಫ್ ಅಟಾರ್ನಿ ಹೋಲ್ಡ್ರು ಮತ್ತು ಯಜಮಾನ ಇಬ್ಬರ ನಡುವೆ ಅಷ್ಟ ಆಗೋದಿಲ್ಲ ವ್ಯವಹಾರ. ಇಲ್ಲಿ ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಇದ್ದವ ಆ ಪವರ್ ಆಫ್ ಅಟಾರ್ನಿ ಆಧಾರ ಮೇಲೆ ಮೂರನೇ ವ್ಯಕ್ತಿ ಜೋಡಿ ವ್ಯವಹಾರ ಮಾಡಿರ್ತಾನೆ ಅಂದಮೇಲೆ ಮೂರನೇ ವ್ಯಕ್ತಿಗೂ ಸಹಿತ ಆ ಒಂದು ಮಾಹಿತಿ ಮುಟ್ಟಬೇಕು. ಹೀಗಾಗಿ ಅಲ್ಲಿ ಯಾರಾದರೂ ಜೋಡಿ ಅವನು ವ್ಯವಹಾರ ಮಾಡತ್ತಾ ಇದ್ರೆ ಅಂದ್ರೆ ಆ ಮೂರನೇ ವ್ಯಕ್ತಿಗೂ ಈ ಮಾಲಕ ಯಜಮಾನ ಆ ಒಂದು ನೋಟಿಸ್ ಕೊಟ್ಟು, ಈ ಥರ ನಾನು ಪವರ್ ಆಫ್ ಅಟಾರ್ನಿ ರದ್ದು ಮಾಡಿದ್ದೀನಿ, ಅವನ ಜೋಡಿ ವ್ಯವಹಾರ ಮಾಡಬಾರ್ದು ಅಂತೇಳಿ ಅವನಿಗೆ ಮೂರನೇ ವ್ಯಕ್ತಿಗೆ ನೋಟಿಸ್ ಕೊಡ್ಬೋದು. ಅಥವಾ ಮುಖ್ಯವಾಗಿ ಪವರ್ ಆಫ್ ಅಟಾರ್ನಿ ರದ್ದು ಮಾಡಿದ ಮೇಲೆ ಕಡ್ಡಾಯವಾಗಿ ಸಾರ್ವಜನಿಕ ನೋಟಿಸನ್ನು ಕೊಡಬೇಕಾಗುತ್ತೆ. ಅದು ದಿನಪತ್ರಿಕೆಯಲ್ಲಿ, ಸ್ಥಳೀಯ ದಿನಪತ್ರಿಕೆಯಲ್ಲಿ ಪ್ರಕಟವಾಗುವಂತೆ, ಎಲ್ಲರಿಗೂ ಗೊತ್ತಾಗುವಂತೆ, ಇಂಥವ್ರಿಗೆ ನಾನು ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದೆ, ಅದನ್ನು ರದ್ದು ಮಾಡಿದ್ದೇನೆ ಅಂತೇಳಿ ನೋಟಿಸ್ ಕೊಟ್ಟಾಗ ಅದು ಪರಿಣಾಮಕಾರಿ ಆಗ್ತದೆ. ಸೊ ಹೀಗಾಗಿ ಆ ತದನಂತರ ಯಾರಾದರೂ ಆ ಪವರ್ ಆಫ್ ಅಟಾರ್ನಿ ಜೋಡಿ ಏನಾದರೂ ವ್ಯವಹಾರ ಮಾಡಿದರೆ ಅದು ಕಾನೂನುಬದ್ಧ ಆಗುವುದಿಲ್ಲ, ಅದು ಏನು ಮೂಲ ಮಾಲೀಕನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಇನ್ನು ಅಕಸ್ಮಾತ್ ಪವರ್ ಆಫ್ ಅಟಾರ್ನಿ ನೋಂದಣಿ ಇಲ್ಲ ಅಂತಂದ್ರೆ ಅಲ್ಲಿ ಸರಳ ಪ್ರಕ್ರಿಯೆಗಳಿಂದ ಮೂಲಕನೂ ಪವರ್ ಆಫ್ ಅಟಾರ್ನಿ ರದ್ದು ಮಾಡ್ಬೋದು. ಹೇಗೆಂದ್ರೆ ಆ ಯಾವ ಮೂಲ ಪವರ್ ಆಫ್ ಅಟಾರ್ನಿ ಬರೆದು ಕೊಟ್ಟಿರ್ತಾನೆ ಅದನ್ನೇ ಹರಿದು ಹಾಕಿದ್ರೆ, ಸುಟ್ಟು ಹಾಕಿದ್ರೆ ಅಥವಾ ಅದರ ಮೇಲೆ ಕ್ಯಾನ್ಸಲ್ಡ್ ಅಂತೇಳಿ ಬರೆದು ಹಾಕಿದ್ರೆ ಆಟೋಮೆಟಿಕ್ ಆಗಿ ಪವರ್ ಆಫ್ ಅಟಾರ್ನಿ ರದ್ದಾಗಿ ಹೋಗ್ತದೆ. ಮತ್ತು ಇಲ್ಲ ಇನ್ನೊಂದು ದಾಖಲಾತಿಯನ್ನ ರದ್ದತಿ ಅಂತೇಳಿ ಒಂದು ತಯಾರು ಮಾಡಿ ಅದನ್ನ ಸಹಿ ಮಾಡಿ ಅದನ್ನು ಸಹಿತ ಯಾವ ರೀತಿ ನಾವು ಪವರ್ ಆಫ್ ಅಟಾರ್ನಿ ನೋಟರಿ ಮಾಡಿರ್ತೇವೆ ಅದೇ ತರ ಪವರ್ ಆಫ್ ಅಟಾರ್ನಿ ರದ್ದತಿ ಪತ್ರ ಅಂತೇಳಿ ಮಾಡಿ ನೋಟರೈಸ್ ಮಾಡಿದ್ರೆ ಆವಾಗೂ ಸಹಿತ ಅದು ಪವರ್ ಆಫ್ ಅಟಾರ್ನಿ ರದ್ದಾಗ್ತದೆ. ಮತ್ತು ಪವರ್ ಆಫ್ ಅಟಾರ್ನಿಯಲ್ಲಿ ಇನ್ನೇ ಯಾವುದೇ ವಿಧಾನವನ್ನು ಅದರ ನಮೂದು ಮಾಡಿದರೆ ಈ ಮೂಲಕ ನಾವು ಅಂದರೆ ಏನಾದರೂ ಮೂರನೇ ವ್ಯಕ್ತಿಯಲ್ಲಿ ಭಾಗವಹಿಸಿದರೆ ಅವನ ಸಮ್ಮತಿ ಮೇರೆಗೆ ಅದು ನಡೀತಾ ಇದ್ರೆ ಆ ಮೂರನೇ ವ್ಯಕ್ತಿಯ ಜೊತೆ ವ್ಯವಹಾರ ಮಾಡಿ ಕಾಗದ ಮಾಡಿ ಅಥವಾ ಬೇರೆ ಯಾವುದೇ ಒಂದು ವಿಧಾನ ಅಲ್ಲಿ ಅಳವಡಿಸಿದ್ದಂದರೆ, ಅಂದರೆ ಏನು ಮನೆ ಬಾಡಿಗೆ ತೆಗೆದುಕೊಳ್ಳೋದಿರ್ಬೋದು, ಅಲ್ಲಿ ನೇರವಾಗಿ ಮಾಲಕನೇ ಬಾಡಿಗೆ ತೆಗೆದುಕೊಳ್ಳಕತ್ತ, ಪವರ್ ಆಫ್ ಅಟಾರ್ನಿಗೆ ಬಾಡಿಗೆ ತೆಗೆದುಕೊಳ್ಳುವಂಥ ಅಧಿಕಾರವನ್ನು ಕಸ್ಕೊಂಡ, ಸೊ ಆ ಒಂದು ವರ್ತನೆ ಮೂಲಕನೂ ಪವರ್ ಆಫ್ ಅಟಾರ್ನಿ ರದ್ದು ಮಾಡುವಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ಹಲವಾರು ವಿಧಾನಗಳ ಮೂಲಕ ಪವರ್ ಆಫ್ ಅಟಾರ್ನಿಯನ್ನು ರದ್ದು ಮಾಡಬಹುದು. ಮೂಲತಃ ಪವರ್ ಆಫ್ ಅಟಾರ್ನಿಯಲ್ಲಿ ಯಾವ ರೀತಿ ನಿಯಮಗಳನ್ನು ಅಳವಡಿಸಿದ್ದಾರೆ ಅನ್ನೋದು ನೋಡ್ಬೇಕಾಗ್ತೈತಿ. ಅವು ಯಾವೂ ಇಲ್ಲ ಅಂತಂದ್ರೆ ನೇರವಾಗಿ ಪವರ್ ಆಫ್ ಅಟಾರ್ನಿಯನ್ನು ರದ್ದು ಮಾಡಬೇಕಾದ್ರೆ ಕಡ್ಡಾಯವಾಗಿ ಪವರ್ ಆಫ್ ಅಟಾರ್ನಿ ಹೋಲ್ಡರ್ಗೆ ಮತ್ತು ಯಾರೇ ಮೂರನೇ ವ್ಯಕ್ತಿಗೂ ಜೋಡಿ ಅವ್ರು ವ್ಯವಹಾರ ಮಾಡ್ತಾ ಇದ್ರೆ ಅವರಿಗೂ ಸಹಿತ ನೋಟಿಸ್ ಕೊಡಬೇಕಾಗ್ತೈತೆ. ಆದರೆ ಈಗಾಗಲೇ ಮಾಡಿದಂಥ ವ್ಯವಹಾರಗಳನ್ನ ಅವನು ಮಾಲೀಕ ಕ್ಯಾನ್ಸಲ್ ಮಾಡಕ್ ಬರುವುದಿಲ್ಲ. ಇನ್ನು ಮಾಡ್ತಾ ಇದ್ರೆ ಅದನ್ನು ತಡೆ ಹಿಡಿಬಹುದು. ಮತ್ತೆ ಇನ್ನೂ ಮಾಡಿಲ್ಲ ಅಂತಂದ್ರೆ ಆ ಮೂರನೇ ವ್ಯಕ್ತಿಗೆ ನೋಟಿಸ್ ಕೊಟ್ಟು ಮತ್ತು ಪವರ್ ಆಫ್ ಅಟಾರ್ನಿಗೆ ನೋಟಿಸ್ ಕೊಟ್ಟು ಪವರ್ ಆಫ್ ಅಟಾರ್ನಿ ರದ್ದು ಮಾಡ್ಬೋದು. ಮತ್ತೆ ಸಾರ್ವಜನಿಕರಿಗೆ ಗೊತ್ತಾಗುವಂತೆ ಪೇಪರ್ನಲ್ಲಿ ನೋಟಿಸ್ ಕೊಡೋ ಮೂಲಕ ಪವರ್ ಆಫ್ ಅಟಾರ್ನಿಯನ್ನು ರದ್ದು ಮಾಡ್ಬೋದು ಅಂತ ಹೇಳಿ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.